ಇಷ್ಟಿಷ್ಟು ಮೆಂಬರ್ಶಿಪ್ ಮಾಡಿರಬೇಕು, ಸಕ್ರಿಯ ಮೆಂಬರ್ಗಳನ್ನು ಮಾಡಬೇಕು. ಎಲ್ಲಿ ಸೇಮ್ ಎಲ್ಲೆಲ್ಲಿ ವೀಕ್ ಆಗಿದ್ದೀವ ಅಲ್ಲಿ ಕೋರ್ ಕಮಿಟಿ ಸದಸ್ಯರು ಹೋಗಬೇಕು, ಕೋರ್ ಕಮಿಟಿಯವರು ಅಲ್ಲಿ ಉಸ್ತುವಾರಿ ತಗೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಇಲ್ಲ, ಇದರ ಬಗ್ಗೆ 7ನೇ ತಾರೀಕಿಗೆ ಇವತ್ತಾದರೆ ಏನು ಪ್ರಶ್ನೆಗಳಾಗಲಿಲ್ಲ. ನಮ್ಮ ರಾಧಾಮೋಹನ್ ಸಿಂಗ್ರು ಅದರ ಬಗ್ಗೆ ಎಲ್ಲವನ್ನ ವರದಿಯನ್ನು ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಾಗೆ ಗಂಭೀರವಾಗಿ ನಾವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಅವರು ಬೆಳಗ್ಗೆಯಿಂದ ಕೂಡ ಬಿಜೆಪಿ ಕಚೇರಿಯಲ್ಲಿ ಸರಣಿ ಸಭೆಗಳನ್ನ ಕೂಡ ನಡೆಸಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಇದೀಗ ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಬೆಳಗ್ಗೆಯಿಂದಲೂ ಕೂಡ ಸರಣಿ ಸಭೆಗಳನ್ನ ತರುಣ್ ಚುಗ್ ಅವರು ಮಾಡಿದ್ದಾರೆ. ಏನು ಸರ್, ಸಭೆಯಲ್ಲಿ ಏನಾಯ್ತು ಅಂತ?
ನಮ್ಮ ಈಗಾಗಲೇ ನಮ್ಮ ದಿನಾಂಕಗಳು ಅಂದರೆ ಹೊಸ ಸಂಘಟನೆಯ ಎಲ್ಲವೂ ಕೂಡ, ಅಂದರೆ ಬೂತ್ ಕಮಿಟಿಯಿಂದ ಹಿಡಿದು ಶಕ್ತಿ ಕೇಂದ್ರದಿಂದ ಹಿಡಿದು ನಮ್ಮ ಮಂಡಲ ಈ ಎಲ್ಲ ಸಮಿತಿಗಳ ಆಗುವಂಥದ್ದಕ್ಕೆ ನಾವು ಇಷ್ಟಿಷ್ಟು ಮೆಂಬರ್ಶಿಪ್ ಮಾಡಿರಬೇಕು, ಸಕ್ರಿಯ ಮೆಂಬರ್ಗಳನ್ನು ಮಾಡಬೇಕು. ಅದಕ್ಕೆ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇಟ್ಟಿದ್ದಾರೆ. ಅದರ ಬಗ್ಗೆ ನೋಡುವಂಥ ಕೆಲಸ ಕಾರ್ಯಗಳನ್ನು ಅದನ್ನು ವಿಮರ್ಶೆ ಮಾಡುವಂಥದ್ದು ಮಾಡಿದ್ದಾರೆ.
ಸರ್, ಅದೇ ರೀತಿಯಾಗಿ ಕೋರ್ ಕಮಿಟಿ ಸಭೆ ಕೂಡ ಆಯಿತು, ನೀವು ಕೂಡ ಅದ್ರಲ್ಲಿ ಭಾಗಿಯಾಗಿದ್ರಿ. ಏನಾಯಿತು ಸರ್ ಕೋರ್ ಕಮಿಟಿ ಸಭೆ?
ಕಮಿಟಿಯಲ್ಲಿ ಸೇಮ್ ಎಲ್ಲೆಲ್ಲಿ ವೀಕ್ ಆಗಿದ್ದೀವ ಅಲ್ಲಿ ಕೋರ್ ಕಮಿಟಿ ಸದಸ್ಯರು ಹೋಗಬೇಕು, ಕೋರ್ ಕಮಿಟಿಯವರು ಅಲ್ಲಿ ಉಸ್ತುವಾರಿ ತಗೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ.
ಸರ್, ಹಾಗೆ ನೀವು ಹೇಳಿದ್ರಿ ಈ ಒಂದು ಬಣ ಬಡಿದಾಟದ ಬಗ್ಗೆ ಹೈಕಮಾಂಡ್ ಏನು ಕ್ರಮ ಕೈಗೊಳ್ತಾ ಇಲ್ಲ, ನಮ್ಮ ಕಡೆ ವಾಲಿಸ್ತಾ ಇಲ್ಲ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ?
ಇಲ್ಲ, ಇದರ ಬಗ್ಗೆ 7ನೇ ತಾರೀಕಿಗೆ ಇವತ್ತಾದರೆ ಏನು ಪ್ರಶ್ನೆಗಳಾಗಲಿಲ್ಲ. 7ನೇ ತಾರೀಕಿಗೆ ಬರುವಂಥ ನಮ್ಮ ರಾಧಾಮೋಹನ್ ಸಿಂಗ್ರು ಅದರ ಬಗ್ಗೆ ಎಲ್ಲವನ್ನ ವರದಿಯನ್ನು ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಾಗೆ ಗಂಭೀರವಾಗಿ ನಾವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಅಂದರೆ ಬೂತ್ ಕಮಿಟಿಯಿಂದ ಹಿಡಿದು ಶಕ್ತಿ ಕೇಂದ್ರದಿಂದ ಹಿಡಿದು ನಮ್ಮ ಮಂಡಲ ಈ ಎಲ್ಲ ಸಮಿತಿಗಳ ಆಗುವಂಥದ್ದಕ್ಕೆ ನಾವು ಇಷ್ಟಿಷ್ಟು ಮೆಂಬರ್ಶಿಪ್ ಮಾಡಿರಬೇಕು, ಸಕ್ರಿಯ ಮೆಂಬರ್ಗಳನ್ನು ಮಾಡಬೇಕು. ಅದಕ್ಕೆ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇಟ್ಟಿದ್ದಾರೆ. ಅದರ ಬಗ್ಗೆ ನೋಡುವಂಥ ಕೆಲಸ ಕಾರ್ಯಗಳನ್ನು ಅದನ್ನು ವಿಮರ್ಶೆ ಮಾಡುವಂಥದ್ದು ಮಾಡಿದ್ದಾರೆ.
ಸರ್, ಅದೇ ರೀತಿಯಾಗಿ ಕೋರ್ ಕಮಿಟಿ ಸಭೆ ಕೂಡ ಆಯಿತು, ನೀವು ಕೂಡ ಅದ್ರಲ್ಲಿ ಭಾಗಿಯಾಗಿದ್ರಿ. ಏನಾಯಿತು ಸರ್ ಕೋರ್ ಕಮಿಟಿ ಸಭೆ?
ಕಮಿಟಿಯಲ್ಲಿ ಸೇಮ್ ಎಲ್ಲೆಲ್ಲಿ ವೀಕ್ ಆಗಿದ್ದೀವ ಅಲ್ಲಿ ಕೋರ್ ಕಮಿಟಿ ಸದಸ್ಯರು ಹೋಗಬೇಕು, ಕೋರ್ ಕಮಿಟಿಯವರು ಅಲ್ಲಿ ಉಸ್ತುವಾರಿ ತಗೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ.
ಸರ್, ಹಾಗೆ ನೀವು ಹೇಳಿದ್ರಿ ಈ ಒಂದು ಬಣ ಬಡಿದಾಟದ ಬಗ್ಗೆ ಹೈಕಮಾಂಡ್ ಏನು ಕ್ರಮ ಕೈಗೊಳ್ತಾ ಇಲ್ಲ, ನಮ್ಮ ಕಡೆ ವಾಲಿಸ್ತಾ ಇಲ್ಲ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ?
ಇಲ್ಲ, ಇದರ ಬಗ್ಗೆ 7ನೇ ತಾರೀಕಿಗೆ ಇವತ್ತಾದರೆ ಏನು ಪ್ರಶ್ನೆಗಳಾಗಲಿಲ್ಲ. 7ನೇ ತಾರೀಕಿಗೆ ಬರುವಂಥ ನಮ್ಮ ರಾಧಾಮೋಹನ್ ಸಿಂಗ್ರು ಅದರ ಬಗ್ಗೆ ಎಲ್ಲವನ್ನ ವರದಿಯನ್ನು ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಾಗೆ ಗಂಭೀರವಾಗಿ ನಾವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ಯತ್ನಾಳ್ ಅವರ ಉಚ್ಚಾಟನೆ ಬಗ್ಗೆ ಈ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಮಾತುಗಳು ಬರಲಿಲ್ಲ?
ಇಲ್ಲ, ಇವತ್ತೇನು ಚರ್ಚೆಗಳಿಲ್ಲ. ಇವರು ಸಂಘಟನಾತ್ಮಕವಾಗಿ ಮಾತ್ರ ಬಂದಿರುವಂಥದ್ದು, ಇವರು ಯಾವುದೇ ಬೇರೆ ರೀತಿಯಲ್ಲಿ ಬಂದಿಲ್ಲ.
ಇದಿಷ್ಟು ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರ ಮತ್ತು ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.